ಆತ್ಮೀಯ ನಮ್ಮ mallanayakanahalli ಗ್ರಾಮಸ್ಥರೇ, ಇವತ್ತು ನಮ್ಮ ಮಲ್ಲನಾಯಕನಹಳ್ಳಿಯಿಂದ ಓಂ ಶಕ್ತಿ ಭಕ್ತಾದಿಗಳು ಹೋಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಯಲೂರು ಹೋಬಳಿಯ ದೊಡ್ಡ ನಾಯಕರು ಮತ್ತು ಮುಳಬಾಗಿಲು ತಾಲೂಕಿನ ತಾಲೂಕು ಸಮಿತಿ ಮಾಜಿ ಅಧ್ಯಕ್ಷರು ಮತ್ತು ಯಾವುದೇ ವಿಷಯಕ್ಕೆ ಕೂಡ ಎಲ್ಲ ಕಷ್ಟ ಸುಖಗಳಿಗೆ ನಮ್ಮ ತಾಯಲೂರು ಹೋಬಳಿಯಲ್ಲಿ ಏನಪ್ಪ ಕಷ್ಟ ಬಂದಿದೆ ಅಂತಂದರೆ ತಕ್ಷಣ ಫೋನ್ ಮಾಡೋದು ಲಾಯರ್ ಶ್ರೀನಿವಾಸ ರೆಡ್ಡಿ ಅಂತ. ಅಂತ ಶ್ರೀನಿವಾಸ ರೆಡ್ಡಿಯವರು ಇವತ್ತು ಮಲ್ಲನಾಯಕನಹಳ್ಳಿಗೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏಯ್ ಏ ಉಂಡ ಉಂಡ ನೂಕಾದು ನೀರೇ ಹಾಂ ಏನು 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 ಇಡ್ ಸರ್ ಹಾಂ ರಾಯ್ ಹಾಂ తీసుకోಪ್ಪ. ಹಾಂ ಆಯ್ ಈ ಪಕ್ಕ ಬಸ್ ಬೇಕು ಅಂತಂದರೆ ನಾವು ಏನು ಹೇಳಬೇಕಾದ್ರೂ ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ನಮ್ಮೂರಿಗೆ ಒಂದು ಬಸ್ ಬೇಕು, ನಮ್ಮೂರು ಬಸ್ಗೆ ನಮ್ಮೂರಿಗೆ ಒಂದು ಸ್ಕೂಲ್ ಬೇಕು, ಒಂದು ಕಟ್ಟಡ ರಿಪೇರಿ ಬೇಕು ಅಂತಂದರೆ ಯಾವುದೇ ಕಷ್ಟಕ್ಕೆ ಕೂಡ ನಮ್ಮ ಶ್ರೀನಿವಾಸ ರೆಡ್ಡಿ ಅವರಿಗೆ ಹೇಳ್ತೀವಿ. ಯಾವುದೇ ವಿಷಯಕ್ಕೆ ಕೂಡ ಇನ್ನು ಮುಂದೆ ಕೂಡ ತಾಯಲೂರು ಹೋಬಳಿಯಲ್ಲಿ ಅವರೇ ಮುಂದಿನ ಚುನಾವಣೆಗೆ ನಾಯಕರು. ಆದ್ದರಿಂದ ನಮ್ಮಂಥ ಶ್ರೀನಿವಾಸ ರೆಡ್ಡಿ ಅವರೇ ಮತ್ತು ಡಿ we are Raghu ಅವರೇ ಮತ್ತು ಪ್ರದೀಪ್ ಕುಮಾರ್ ಅವರೇ ಮತ್ತು ಎಮ್ ಎಸ್ ವೆಂಕಟರಮಣರವರೇ ಮತ್ತು ಈ ಪುಟ್ಟು, ಈ ಗ್ರಾಮದ ಮಣಿ ಇವರೆಲ್ಲ ಕೂಡ ಬಂದಿದ್ದಾರೆ. ನಿಜವಾಗಲೂ ಕೂಡ ನಮ್ಮ ಮಂಜಣ್ಣವರು ಇಡೀ ತಾಲೂಕಿನಲ್ಲಿ ಸುಮಾರು ಐನೂರು ಚಿಲ್ಲರೆ ಬಸ್ಸುಗಳನ್ನು ಸುಮಾರು ಮೂರರಿಂದ ನಾಲ್ಕು ಕೋಟಿ ಖರ್ಚು ಮಾಡಿ ಬಸ್ಸುಗಳನ್ನು ಕಳಿಸ್ತಾ ಇದ್ದಾರೆ. ನಿಜವಾಗಲೂ ಇದು ಹೆಮ್ಮೆಯ ಸಂಗತಿ. ನಿಜವಾಗಲೂ ಅವರಿಗೆ ನಾವು ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಕೂಡ ಸಾಲದು, ಅಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ನಿಜವಾಗಲೂ ಕೂಡ ಇವಾಗ ಯಾವುದೇ ಚುನಾವಣೆ ಇಲ್ಲ. ಏನಪ್ಪ ಚುನಾವಣೆ ಬರ್ತಾ ಇದೆ ಅದಕ್ಕಾಗಿ ಬಸ್ಸುಗಳು ಕಳಿಸ್ತಾ ಇದ್ದಾರೆ ಅಂತಂದರೆ ನಿಜವಾಗಲೂ ಯಾವುದೇ ಚುನಾವಣೆ ಇಲ್ಲ. ಇವಾಗ ಅವರು ಕೊಟ್ಟ ಮಾತಿನಂತೆ ನಡೀತಾ ಇದ್ದಾರೆ. ಅವರು ಏನು ಗ್ಯಾರಂಟಿ ಮಾತು ಹೇಳಿದ್ರು ಆ ಗ್ಯಾರಂಟಿಯನ್ನು ನಾನು ಯಾವತ್ತೂ ತಪ್ಪಿಸ್ಕೊಳ್ಳೋದಿಲ್ಲ. ಖಂಡಿತವಾಗೂ ಈ ತಾಲೂಕಿಗೆ ನಾನು ಎಷ್ಟು ಬೇಕಾದ್ರೂ ಸೇವೆ ಮಾಡ್ತೀನಿ ಅಂತ ವಿಧಾನಸೌಧದಲ್ಲಿ ಗರ್ಜನೆ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನ ಬಗ್ಗೆ, ನಮ್ಮ ಜಿಲ್ಲೆಯ ಬಗ್ಗೆ ನಿಜವಾಗಲೂ ಯಾವ ಶಾಸಕರು ಗರ್ಜನೆ ಮಾಡ್ತಾ ಇಲ್ಲ. ಇವರು ಎಲ್ಲರನ್ನ, ಸಚಿವರನ್ನ, ಮುಖ್ಯಮಂತ್ರಿಗಳನ್ನು, ಎಮ್ ಎಲ್ ಎಗಳನ್ನು ಎದುರಿಸಿ ನಮಗೆ ಇದು ಬೇರೆ ಬೇಕು, ಈ ಥರ ಬೇಕು ಅಂತ ಕೆ ಸಿ ವ್ಯಾಲಿ ನೀರನ್ನು ತಗೊಂಡು ಬಂದು ಮುಳುಬಾಗಿಲಿಗೆ ಬಿಟ್ಟಿದ್ದಾರೆ. ಮೊನ್ನೆ ಮೀಟಿಂಗಲ್ಲಿ ಹೇಳಿದರು, ಇನ್ನೆಲ್ಲ ಸ್ವಲ್ಪ ದಿವಸದಲ್ಲಿ ಇಡೀ ಮುಳುಬಾಗಿಲು ತಾಲೂಕಲ್ಲಿ ಎಲ್ಲ ಕೆರೆಗಳನ್ನು ತುಂಬಿಸಿ ನೀರು ಕೊಡ್ತೀನಿ, ರೈತರು ಯಾವುದೇ ಕಷ್ಟ ಪಡಬೇಕಾಗಿಲ್ಲ, ಎಲ್ಲ ರೈತರಿಗೂ ನಾನು ಬೆನ್ನೆಲುಬಾಗಿ ನಿಂತ್ಕೊಳ್ತೀನಿ ಅಂತೇಳಿ ಭಾಳ ಜಾಸ್ತಿ ಮೀಟಿಂಗಲ್ಲಿ ಹೇಳಿದ್ದಾರೆ. ಅದೇ ಥರ ನಮ್ಮ ಶ್ಯಾಮೇಗೌಡರು, ನಮ್ಮ ರಘುಪತಿ ರೆಡ್ಡಿ ಅವರು ನಿಜವಾಗಲೂ ಕೂಡ ಎಲ್ಲ ಕಡೆ ಓಡಾಡಿ, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಎಲ್ಲ ಕಡೆ ಇಡೀ ತಾಲೂಕು, ಯಾಕೆಂದರೆ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ನಮ್ಮ ಹೋಬ್ಳಿಗೆ ನಮ್ಮ ನಾಯಕರು. ಆದರೆ ಅವರನ್ನು ತಾಲೂಕಿನಲ್ಲಿ ಎಲ್ಲ ಜನ ಕೂಡ ಆಸೆ ಪಡ್ತಾರೆ ಅವ್ರು ಬರಬೇಕು ಅಂತ. ಯಾಕೆಂದರೆ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಯಾವತ್ತು ಮನುಷ್ಯನಲ್ಲಿ ಏನು ಅಂದರೆ ಯಾವಾಗ ಸರ್ವಿಸ್ ಮಾಡೋ ಗುಣ, ಕಷ್ಟಕ್ಕಾಗೋ ಗುಣ ಇರ್ತಾರೋ ಅವರಿಗೆ ಎಲ್ಲಿ ಸ್ಥಾನ ಇರುತ್ತದೆ. ಆದ್ದರಿಂದ ಅದೆಲ್ಲ ಮಾಡಿದ್ದಾರೆ. ನಮ್ಮನ್ನೆಲ್ಲ ನಾಯಕರು ಮಾಡಿದಂಥ ಆಲಂಗೂರು ಶ್ರೀನಿವಾಸರನ್ನ ಈಗಲೂ ನೆನೆದು ಅವ್ರ ಬಗ್ಗೆ ಎಷ್ಟು ನಮಸ್ಕಾರ ಮಾಡಿದ್ರು ಸಾಲದು. ಎಲ್ಲ ಇಡೀ ತಾಲೂಕಿನಲ್ಲಿ ಏನೇ ಆಗಲಿ ಎಲ್ಲವನ್ನು ನಾಯಕರನ್ನ ಪ್ರತಿ ಹಳ್ಳಿಯಲ್ಲೂ ನಾಯಕರು ಮಾಡಿಟ್ಟಿದ್ದಾರೆ. ಇವತ್ತು ಅದೇ ಬೇಸು ಜೆ ಡಿ ಎಸ್ಗೆ ಬೇಸ್ ಅಂದರೆ ಆ ನಾ ಆಲಂಗೂರು ಶ್ರೀನಿವಾಸ್ ಅವರು ಬೆಳೆಸಿರುವಂಥ ನಾಯಕತ್ವ. ಆದ್ದರಿಂದ ಎಲ್ಲರೂ ಕೂಡ ನಾವು ಅದೇ ಥರ ನಡ್ಕೊಳ್ಳೋಣ. ಎಲ್ಲರೂ ಕೂಡ ಅವ್ರನ್ನ ಮರಿಬೇಡಿ, ಆಲಂಗ ನಮ್ಮ ಆಲಂಗೂರು ಶ್ರೀನಿವಾಸನ ಮರಿಬೇಡಿ. ಜೊತೆಗೆ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರನ್ನ ಎಂದೂ ಮರಿಬೇಡಿ. ನಮ್ಮ ಮುಂದೆ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಬರ್ತಾರೆ ಹತ್ತಿರದಲ್ಲೇ, ಅವರನ್ನು ಕೂಡ ಅವ್ರಿಗೊಂದು ಮುಖಂಡತ್ವ ಕೊಟ್ಟು ಅವ್ರಿಗೂ ನಮ್ಮ ಜೆ ಡಿ ಎಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಈ ಸಮಯದಲ್ಲಿ ನಿಮಗೆ ನಾಲ್ಕು ಮಾತನ್ನು ಹೇಳ್ತೀನಿ, ಗೆಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ.
ಬೆಂಬಲಿಸ್ಬೇಕು, ಬೆಂಬಲಿಸಿ ಗೆಲ್ಲಿಸ್ಬೇಕು ಅಂತ ಹೇಳಿ.
ಗ್ರಾಮಕ್ಕೆ ಆಗಮಿಸಿದಂಥ ನಮ್ಮ ಶ್ರೀನಿವಾಸ ರೆಡ್ಡಿ, ಮಾಜಿ ತಾಲೂಕ್ ಪಂಚಾಯತ್ ಇದು ಅಧ್ಯಕ್ಷರಾದಂಥ ಶ್ರೀನಿವಾಸ ರೆಡ್ಡಿ ಅವರೇ, ನಮ್ಮ ಡಿ we are ಮಾಲೀಕರಾದಂಥ D we are Ranganna ಅವರೇ, ನಮ್ಮ ಆರಾ ಇದು ಆರಾಧನಾ ಕಮಿಟಿ ಮಾಜಿ ಅಧ್ಯಕ್ಷರಾದಂಥ ಸ್ವಾಮಿಗಳೇ ವೆಂಕಣ್ಣಣ್ಣನವರೇ, ಎಲ್ಲ ನನ್ನ ಸ್ನೇಹಿತರು, ಗ್ರಾಮಸ್ಥರೇ, ಏನು ಈ ದಿನ ನಮ್ಮ ಸಮೃದ್ಧಿ ಮಂಜಣ್ಣವರು ಏನು ಮಾತು ಕೊಟ್ಟರು ಆ ಮಾತು ಪ್ರಕಾರ ಅವರು ಇದು ನಡ್ಕೊತವ್ರೆ. ಏನು ಅವರು ಎರಡು ಸಾವಿರ ಅವ್ರು ಸೋತ್ರೇನು ಗೆದ್ರೇನು ನಾನಿದ್ದೀನಿ, ನಿಮ್ಮ ಕೈ ಬಿಡಲ್ಲ ಅಂತ ಏನು ಮಾತು ಕೊಟ್ಟರು ಅದೇ ಮಾತನ್ನು ಇವತ್ತು ಉಳಿಸ್ಕೊಂಡು ನಮ್ಮ ಶಕ್ತಿಗಳಿಗೆ ಎಷ್ಟು ಬಸ್ ಬೇಕು ಅವತ್ತು ಹೇಳ್ಬಿಟ್ರು. ಎಂಟನೇ ಒಂದನೇ ತಾರೀಕಿಂದ ಹಿಡಿದು ಎಂಟನೇ ತಾರೀಕುವರೆಗೂ ನಿಮ್ಗೆ ಎಷ್ಟು ಬಸ್ಸುಗಳು ಬೇಕೋ ಹೇಳಿ, ನಾನು ನಾನು ಕಳ್ಸ್ಕೊಡ್ತೀನಿ. ನಾನು ಈ ತಾಲೂಕಲ್ಲಿರೋವರೆಗೂ ನಿಮ್ಗೆ ಏನೇ ಕಷ್ಟ ಇದ್ರೂ ನಾನು ಇದ್ದೀನಿ ಅಂತ ಹೇಳಿ ಅವರು ಅವರು ಅವ್ರು ಕೊಟ್ಟ ಇದು ಇದು ಮಾತ್ರ ಅಂತ ನಡ್ಕೊತವ್ರೆ. ಅದು ಅದಕ್ಕೋಸ್ಕರ ಅವರಿಗೆ ನಾವು ಧನ್ಯ ಇದು ಧನ್ಯವಾದಗಳನ್ನು ತಿಳಿಸ್ಬೇಕು. ಅದೇ ರೀತಿ ಅವರೇನು ಇವಾಗ ನಾವೆಲ್ಲಾದ್ರೂ ಹೋಗ್ಬೇಕಂದ್ರೂ ಒಬ್ಬ ಶಕ್ತಿ ಹೋಗ್ಬೇಕಂದ್ರೂ ಒಂದು ಎರಡು ಸಾವಿರದಿಂದ ಐದು ಐದು ಸಾವಿರ ರೂಪಾಯಿ ಖರ್ಚಾಗತ್ತೆ. ಏನು ನಾವು ಇದು ಈ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದರೆ. ಆದ್ರೂ ಅವರು ಅವ್ರ ಸ್ವಂತ ದುಡ್ಡಲ್ಲಿ ಯಾ ಯಾವುದು ಇದು ಸರ್ಕಾರದ ಹಣ ಅಲ್ಲ, ಅವ್ರ ಸ್ವಂತ ದುಡ್ಡಲ್ಲಿ ನಮ್ಮ ನಾನು ಕೊಟ್ಟಿರೋ ಮಾತು ನಡ್ಕೋಬೇಕಂದ್ಬಿಟ್ಟು ಎಲ್ಲ ನಮ್ಮ ನಮ್ಮ ಶಕ್ತಿಗಳನ್ನ ದೇವಸ್ಥಾನಕ್ಕೆ ಕಳಿಸಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದಾರೆ. ನೀವು ನಮ್ಮ ಶಕ್ತಿಗಳು ಅಲ್ಲಿ ತುಂಬ ರಶ್ ಇದೆಯಂತೆ, ಸ್ವಲ್ಪ ಇದು ಜೋಪಾನ ಹೋಗ ಹೋಗ್ಬಿಟ್ಟು ಬರ್ಬೇಕಂತ ಹೇಳ್ಬಿಟ್ಟು ನನ್ನ ಈ ಇದು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.